ಇದು ಕೊನೆ ಹಂತದ ಕಾಮಗಾರಿಗೆ ನಾವು ಬಂದಿದ್ದೇವೆ. ಎಲ್ಲ ಕ್ಲಾಸ್ ರೂಮ್ಗಳದ್ದೆಲ್ಲ ಅಂತಿಮ ಹಂತ ಆಗಿದೆ. ಕೇವಲ ಸ್ವಚ್ಛತೆ ಮತ್ತು ಬಣ್ಣ ಬಳಿಯುವ ಕೆಲಸ ಬಿಟ್ಟರೆ ಉಳಿದಿದೆಲ್ಲ ಆಗಿದೆ. ಹಾಗೆಯೇ ಹೊರಗಿನ ಕೆಲಸವಾದ ಮೈದಾನ ಇದರದ್ದು ಲೆವೆಲಿಂಗು ಇನ್ನೊಂದು ಮತ್ತೊಂದು ಆಗ್ತಾ ಇದೆ. ಈಗಿರುವ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು, ರಸ್ತೆಗಳು, ಎಂಟ್ರೆನ್ಸ್ಗಳು, ವಿಶಾಲವಾದಂಥ ಎದುರುಗಡೆ ಜಾಗ ಪಾರ್ಕಿಂಗಿಗೆ, ನಮಗೆಲ್ರಿಗೂ ರಕ್ಷಣೆಗಾಗಿ ನಾಗಬನದ ಸಿದ್ಧತೆ ಆಗಿದೆ. ಈಗಾಗಲೇ ಆರುನೂರಕ್ಕೂ ಹೆಚ್ಚು ದಾಖಲಾತಿ ಈಗ ಆಗಿದೆ. ಇನ್ನೊಂದು ನೂರೈವತ್ತು ಇನ್ನೂರು ಒಳಗೆ ನಮ್ಮ ದಾಖಲಾತಿ ಈ ವರ್ಷದ ಕೊನೆ ಆಗುವ ಸಾಧ್ಯತೆಗಳು ಇದಾವೆ. ಆದಷ್ಟು ಬೇಗ ತಮ್ಮ ತಮ್ಮ ಮಕ್ಕಳನ್ನ ನೋಂದಾಯಿಸಿಕೊಳ್ಳೋದು ಒಳ್ಳೆಯದು. ಕಳೆದ ಮಾರ್ಚ್ ಹೊತ್ತಿಗೆ ನಾವು ಇಲ್ಲಿ ಬಂದ್ರೆ ನಮ್ಗೆ ಈ ಕಟ್ಟಡದ ಎಲ್ಲ ಖಾಲಿ ಜಾಗ ಕಾಣ್ತಾ ಇತ್ತು. ಏಪ್ರಿಲ್ನಲ್ಲಿ ನಾವು ಪ್ರಾರಂಭ ಮಾಡಿರೋದು ಸುಮಾರು ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗು. ಈ ಜಾಗಕ್ಕೆ ನಾವು ಕೇಶವ ನಗರ ಅಂತ ಒಂದು ಹೆಸರಿಟ್ಟಿದ್ದೀವಿ. ಒಮ್ಮೆಲೆ ಇಷ್ಟು ದೊಡ್ಡ ಪ್ರಮಾಣದ ಕಟ್ಟಡದ ಕಾಮಗಾರಿಗಳನ್ನು ನಾವು ಎಲ್ಲಿ ತಗೊಂಡಿರಲಿಲ್ಲ. ಸಾವಿರ ಮಕ್ಕಳಿಗೆ ಸ್ಕೂಲು ಬಿಲ್ಡಿಂಗು, ಒಂದು ಇನ್ನೂರೈವತ್ತು ಮಕ್ಕಳಿಗೆ ಹಾಸ್ಟೆಲು, ಇಪ್ಪತ್ತು ಎಕರೆ ದೊಡ್ಡ ಜಾಗದಲ್ಲಿ ಒಮ್ಮೆಲೆ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದು, ಮೈದಾನದಲ್ಲಿಯೂ ವಿಶಾಲವಾಗಿ ನಾಲ್ನೂರು ಮೀಟರ್ ಟ್ರ್ಯಾಕು, ಈ ಥರದ ಸಂಗತಿಗಳನ್ನೆಲ್ಲ ಅಳವಡಿಸಿದ್ದು ಉಡುಪಿಯಲ್ಲಿ.
ಉಡುಪಿಯಲ್ಲೇ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಚೇರ್ಕಾಡಿಯಲ್ಲಿರುವಂತಹ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿದ್ದೇನೆ. ಇನ್ನೇನು ಕಡೇ ಹಂತದ ಕಾಮಗಾರಿ ಇಲ್ಲಿ ನಡೀತಾ ಇದೆ. ಈಗಂತೂ ನಾನು ನಿಂತಿರೋದು ಎರಡನೇ ಮಹಡಿಯಲ್ಲಿರುವಂತಹ ವಿಶಾಲವಾದಂತಹ ಲೈಬ್ರರಿ ಆಗ್ಬೋದಾದಂತಹ ಒಂದು ತಾಣದಲ್ಲಿ. ಸುಮಾರು ಆರು ಕ್ಲಾಸ್ ರೂಮ್ಗಳಾಗುವಂತಹ ಜಾಗದಲ್ಲಿ ವಿಶಾಲವಾದ ಲೈಬ್ರರಿ. ಇವತ್ತು ಇಮ್ಯಾಜಿನ್ ಮಾಡುವಾಗಲೇ ನನಗೆ ಆಸೆ ಆಗುವಂತಹ ಒಂದು ತಾಣವಾಗಿ ಇದು ರೂಪುಗೊಳ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ರಾಷ್ಟ್ರೋತ್ಥಾನದ ಪ್ರಧಾನ ಕಾರ್ಯದರ್ಶಿ ಅವರಾದ ಎನ್ ದಿನೇಶ್ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಎರಡು ತಿಂಗಳ ಹಿಂದೆ ಒಮ್ಮೆ ಬಂದಿದ್ದೆ, ಆಗ ಒಂದು ಆರಂಭಿಕ ಹಂತದ ಕಾಮಗಾರಿ ಮಾತ್ರ ನಡೀತಾ ಇತ್ತು. ಇವತ್ತೀಗ ಕಡೆಯ ಹಂತದ ಒಂದು ತಯಾರಿ ನಡೀತಾ ಇದೆ. ಉದ್ಘಾಟನೆಯ ಒಂದು ಸಮಾರಂಭಕ್ಕೂ ಕೂಡ ರೂಪುರೇಷೆ ಸಿದ್ಧವಾಗಿದೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ಹಿಂದಿನ ಸಲ ನಾನು ಹೇಳಿದ್ದೆ, ರಾಷ್ಟ್ರೋತ್ಥಾನದ ಒಂದು ಶಾಲೆ ಈ ಕಡೆ ಬರ್ತಾ ಇದೆ, ಉಡುಪಿ ಜಿಲ್ಲೆಯ ಕೇಂದ್ರವಾಗಿ ಇಟ್ಕೊಂಡು ಈ ಶಾಲೆಯನ್ನು ನಾವು ಮಾಡ್ತಾ ಇದ್ದೇವೆ ಅಂತ. ಈಗಾಗಲೇ ಹೇಳಿರುವ ಹಾಗೆ ಇದು ಕೊನೆ ಹಂತದ ಕಾಮಗಾರಿಗೆ ನಾವು ಬಂದಿದ್ದೇವೆ. ಎಲ್ಲ ಕ್ಲಾಸ್ ರೂಮ್ಗಳದ್ದೆಲ್ಲ ಅಂತಿಮ ಹಂತ ಆಗಿದೆ. ಕೇವಲ ಸ್ವಚ್ಛತೆ ಮತ್ತು ಬಣ್ಣ ಬಳಿಯುವ ಕೆಲಸ ಬಿಟ್ಟರೆ ಉಳಿದಿದೆಲ್ಲ ಆಗಿದೆ. ಹಾಗೆಯೇ ಹೊರಗಿನ ಕೆಲಸವಾದ ಮೈದಾನ ಇದರದ್ದು ಲೆವೆಲಿಂಗು ಇನ್ನೊಂದು ಮತ್ತೊಂದು ಆಗ್ತಾ ಇದೆ. ಈಗಿರುವ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು, ರಸ್ತೆಗಳು, ಎಂಟ್ರೆನ್ಸ್ಗಳು ಇದೆಲ್ಲ ಆಗ್ತಾ ಇದೆ. ಎದುರುಗಡೆ ನೀವೆಲ್ಲ ನೋಡ್ಬೋದು, ಬೃಹತ್ ಆದಂಥ ಒಂದು ಎಂಟ್ರೆನ್ಸ್ ಬರುತ್ತಾ ಇದೆ. ವಿಶಾಲವಾದಂಥ ಎದುರುಗಡೆ ಜಾಗ ಪಾರ್ಕಿಂಗಿಗೆ, ಇಪ್ಪತ್ತೈದು ಮೂವತ್ತು ಕಾರ್ ನಿಲ್ಲುವಂಥ ಜಾಗ, ಒಂದು ಲಕ್ಷಣವಾಗಿ ಒಳ್ಳೆಯ ಜಾಗದಲ್ಲಿ ಒಂದು ಬಾವಿ ಇದೆ. ಒಳ್ಳೆಯ ನೀರಿನ ಅಂಶ ನಮಗೆ ಭಗವಂತ ಕೊಟ್ಟಿದ್ದಾನೆ. ಸುತ್ತ ಒಂದು ಆರು ಎಕರೆಯಷ್ಟು ಜಾಗ ಮೈದಾನ ಇದೆ. ನಮಗೆಲ್ರಿಗೂ ರಕ್ಷಣೆಗಾಗಿ ನಾಗಬನದ ಸಿದ್ಧತೆ ಆಗಿದೆ. ನಾಗಬನ ಆವಾಗಲೇ ಪ್ರಾರಂಭ ಆಯಿತು. ದಿನನಿತ್ಯ ಅದರ ಪೂಜೆ ಇತ್ಯಾದಿಗಳು ನಡೀತಾ ಇದೆ. ಜನರಿಂದ ಉತ್ತಮ ಪ್ರತಿಕ್ರಿಯೆ ಬರೋದರ ಹಿನ್ನೆಲೆಯಲ್ಲಿ ಈಗಾಗಲೇ ಕಾಲೇಜು, ಪಿ ಯು ಕಾಲೇಜ್ ಬಗ್ಗೆ ಮತ್ತು school pre K G, L K G, U K G ಒಂದರಿಂದ ಎಂಟನೇ ತರಗತಿವರೆಗೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ ಮತ್ತು ಒಳ್ಳೆಯ ಅಡ್ಮಿಷನ್ ಕೂಡ ಆಗಿದೆ. ಭಾಳ ಸಂತೋಷದಲ್ಲಿ ನಿಮಗೆಲ್ರಿಗೂ ಹೇಳೋದಾದರೆ ನಮಗೆ ಸರ್ಕಾರದ ಮಾನ್ಯತೆಯೂ ದೊರಕಿದೆ. ಹೀಗಾಗಿ ಇದನ್ನು ಈಗ ರಾಷ್ಟ್ರೋತ್ಥಾನದ ಒಂದು ಅಧಿಕೃತ ಇದು ಶಾಲೆ ಇದು. ಈಗ ದಾಖಲಾತಿ ಮಾಡೋದಕ್ಕೂ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಹೀಗಾಗಿ ಆರುನೂರಕ್ಕೂ ಹೆಚ್ಚು ದಾಖಲಾತಿ ಈಗ ಆಗಿದೆ. ನಾವು ಈ ಕಟ್ಟಡವನ್ನು ಸುಮಾರು ಎಂಟುನೂರಿಂದ ಸಾವಿರ ಮಕ್ಕಳಿಗೆ ವ್ಯವಸ್ಥೆ ಮಾಡಿದ್ದೀವಿ. ಉತ್ತಮವಾದಂತಹ ಲ್ಯಾಬು, ಲೈಬ್ರರಿ, ಈಗಾಗಲೇ ನೋಡಿದಾಗೆ ಲೈಬ್ರರಿ, ಹಾಗೆಯೇ ಸ್ಟಾಫ್ ರೂಮ್ಗಳು, ಪ್ರಿನ್ಸಿಪಾಲ್ ರೂಮು, ಟಾಯ್ಲೆಟ್ಸು, ಕುಡಿಯುವ ನೀರಿನ ವ್ಯವಸ್ಥೆ, ಒಳ್ಳೆಯ ಫೈರ್ ಸೇಫ್ಟಿ ಮತ್ತು ಸ್ಯಾನಿಟ್ರಿ ವ್ಯವಸ್ಥೆಗಳು, ಎಸ್ ಟಿ ಪಿಗಳು, ಈ ಎಲ್ಲ ಕೆಲಸಗಳು ಭರದಿಂದ ಈಗ ಸಾಗ್ತಾ ಇದೆ. ಒಂದು ವಿಶಾಲವಾದಂತಹ ಒಂದು ತಾತ್ಕಾಲಿಕವಾದಂಥ, ಅಂದರೆ ಮುಂದೆ ದೊಡ್ಡ ಆಡಿಟೋರಿಯಂ ಬರೋದಿದೆ. ಈಗ ಸದ್ಯದ ಒಂದು ಆಡಿಟೋರಿಯಂ ಕೂಡ ನಾವು ಇಲ್ಲಿ ಮಳೆಗೆ ಅನುಕೂಲವಾಗಿ ಒಂದು ಮುನ್ನೂರಿಂದ ನಾಲ್ನೂರು ಜನ ಮಕ್ಕಳು ಕೂತ್ಕೊಳ್ಳುವಂಥ ಒಂದು ದೊಡ್ಡ ಹಾಲನ್ನು ಕೂಡ ಈಗ ಇದು ಇಷ್ಟರಲ್ಲೇ ಹಾಲಿಗೆ ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೀವಿ.
ಇದೀಗ ಹಾಲ್ ಹಾಲಿಗೆ ತಯಾರ.
ಟಾಯ್ಲೆಟ್ಗಳು ಒಳ್ಳೆಯ ಮಕ್ಕಳಿಗೆ ಅನುಕೂಲವಾದಂಥ ಟಾಯ್ಲೆಟ್ಗಳನ್ನು ಕೊನೆ ಹಂತಕ್ಕೆ ಇನ್ನು ಫಿಟ್ಟಿಂಗ್ಸ್ಗಳು ಕೂರಿಸಿದರೆ ಅದಾಯಿತು. ಪವರು ಮುಂತಾದ ವ್ಯವಸ್ಥೆಗಳು ನಮಗೆ ಬಂದಿವೆ. ಯಾವುದೇ ರೀತಿಯ ಕೊರತೆ ಇಲ್ಲದ ರೀತಿಯಲ್ಲಿ ಕ ಕರೆಂಟ್ ಹೋದ್ರೂ ಜನ್ರೇಟ್ನ ವ್ಯವಸ್ಥೆಯನ್ನು ಪೂರ್ಣ ಜನ್ರೇಟ್ರಲ್ಲೇ ಓಡಿಸುವಷ್ಟು ಜನ್ರೇಟ್ರನ್ನು ನಾವು ತೊಗೊಂಡಿದ್ದೀವಿ. ಮತ್ತು ಸಣ್ಣ ಮಕ್ಕಳಿಗೆ ಬೇಕಾದಂತಹ ಮಕ್ಕಳ ಅನುಕೂಲವಾದಂಥ ಕ್ಲಾಸ್ ರೂಮ್ಗಳನ್ನು ನಾವು ಸಿದ್ಧತೆಯನ್ನು ಮಾಡಿದ್ದೀವಿ. ಒಂದು ಹೇಳುವುದಾದರೆ, ನಾನು ಮುಂದೆ ಈಗ ಬರುವ ಪೋಷಕರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವರು ನವಂಬರ್ನಿಂದ ಅಡ್ಮಿಷನ್ ಮಾಡಿಸ್ತಾ ಬಂದರು. ಆವಾಗ ಈ ರೀತಿಯ ಕಟ್ಟಡದ ನಾವು ನೋಡಲಿಕ್ಕೆ ಆಗ್ತಿರಲಿಲ್ಲ. ಆದರೆ ಇವತ್ತು ಒಂದು ಅಂತಿಮ ಹಂತದ ಕಟ್ಟಡವನ್ನು ನಾವು ನೋಡ್ಬೋದು. ಆ ಸಂದರ್ಭದಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವರು ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿದಂಥವರಿಗೆ ನಾನು ಈಗಾಗಲೇ ಅಭಿನಂದನೆಯನ್ನು ಸಲ್ಲಿಸಬೇಕು. ಹಾಗೆಯೇ ಮುಂದೆ ಇದು ಆದ ತಕ್ಷಣ ನಾವು ಮ ನಮ್ಮ ಮಕ್ಕಳನ್ನು ಸೇರಿಸ್ತೇವೆ ಅಂತ ಹೇಳುವಂಥ ಅನೇಕ ಪೋಷಕರು ಇದ್ದಾರೆ. ಅವರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ, ಈಗ ಆಗಿರುವ ಈ ಒಂದು ಉತ್ಸಾಹದಾಯಕವಾದಂತಹ ಏನು ದಾಖಲಾತಿ ಇದೆ, ಇದು ಈ ವರ್ಷದ ನಮ್ಮ ಕಟ್ಟಡಕ್ಕೆ ಏಳ್ನೂರಿಂದ ಎಂಟುನೂರು ಮಾತ್ರ ನಾವು ಮಾಡಲಿಕ್ಕೆ ಆಗೋದ್ರಿಂದ ಇನ್ನೊಂದು ನೂರೈವತ್ತು ಇನ್ನೂರು ಒಳಗೆ ನಮ್ಮ ದಾಖಲಾತಿ ಈ ವರ್ಷದ ಕೊನೆ ಆಗುವ ಸಾಧ್ಯತೆಗಳು ಇದ್ದಾವೆ. ಕೆಲವು
ಆರ್ನೂರು ವಿದ್ಯಾರ್ಥಿಗಳ ದಾಖಲಾತಿ ಆಗಿ ಹೋಗಿದೆ.
ಆಗಿ ಹೋಗಿದೆ. ಹಾಗಾಗಿ ಇನ್ನು ಕೆಲವೇ ಕೆಲವು ಸೆಕ್ಷನ್ಗಳಲ್ಲಿ ಮಾತ್ರ ನಾವು ಮಾಡ್ಬೋದಾಗಿದೆ. ಸೊ ಇಲ್ಲಿ ಕಟ್ಟಡದ ರೂಮ್ಗಳ ಇತಿಮಿತಿ ಈಗಾಗಲೇ ಇಪ್ಪತ್ತೇಳು ರೂಮ್ ಇದೆ ಮತ್ತು ಲ್ಯಾಬ್ಗಳು, ಸ್ಟಾಫ್ ರೂಮ್ಗಳು ಎಲ್ಲ ಇದೆ. ಆದರೂ ಅದಕ್ಕೆ ಇತಿಮಿತಿಯಾಗಿ ನಾವು ಸೆಕ್ಷನ್ಗಳನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಮುಂದೆ ಬರುವಂಥ ಪೇರೆಂಟ್ಸ್ಗಳಿಗೆ ನಾವು ವಿಶೇಷವಾಗಿ ವಿನಂತಿ ಮಾಡೋದಂದರೆ ಆದಷ್ಟು ಬೇಗ ತಮ್ಮ ತಮ್ಮ ಮಕ್ಕಳನ್ನು ನೋಂದಾಯಿಸ್ಕೊಳ್ಳೋದು ಒಳ್ಳೆಯದು. ಒಂದು ಪ್ರಶ್ನೆ ನನಗೆ ಅನೇಕರಲ್ಲಿ ಬಂದಿದ್ದೇನೆಂದರೆ, ಈ ವರ್ಷ ಆಗುತ್ತಾ ಅಂತ ಒಂದು ಪ್ರಶ್ನೆ ಇನ್ನೂ ಅನೇಕರ ಮನಸ್ಸಿನಲ್ಲಿದೆ. ತಪ್ಪಿಲ್ಲ. ಸಾಮಾನ್ಯವಾಗಿ ಒಂದು ಮನೆ ಕಟ್ಟೋದಂದ್ರೂ ಕಷ್ಟ. ಕಳೆದ ಮಾರ್ಚ್ ಹೊತ್ತಿಗೆ ನಾವು ಇಲ್ಲಿ ಬಂದರೆ ನಮಗೆ ಈ ಕಟ್ಟಡದ ಎಲ್ಲ ಖಾಲಿ ಜಾಗ ಕಾಣ್ತಾ ಇತ್ತು ಮಾರ್ಚ್ನಲ್ಲಿ. ಏಪ್ರಿಲ್ನಲ್ಲಿ ನಾವು ಪ್ರಾರಂಭ ಮಾಡಿರೋದು ಸುಮಾರು ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗು. ಈಗಾಗಲೇ ಪಿ ಯು ಕಾಲೇಜ್ ಮಾಡೋ ದೃಷ್ಟಿಯಿಂದ ಹೆಣ್ಣು ಮಕ್ಕಳ ಪಿ ಯು ಕಾಲೇಜ್ ಹಾಸ್ಟೆಲು ನಾವು ರೆಡಿ ಮಾಡಿದ್ದೀವಿ. ಆ ಆ ಕಟ್ಟಡವನ್ನು ನಾವು ನಿಮಗೆ ತೋರಿಸೋರಿದ್ದೀವಿ ನಾವು. ಅದ್ರ ಜೊತೆಗೆ ಅಡಿಗೆಗೆ ಕಿಚನ್ ರೆಡಿಯಾಗಿದೆ ಮತ್ತು ಇಲ್ಲೇ ಉಳಿಯುವಂಥ ಸ್ಟಾಫ್ ಕ್ವಾರ್ಟರ್ಸ್ಗಳು ಒಂದು ಎಂಟು ಕ್ಲಾ ಸ್ಟಾಫ್ ಕ್ವಾರ್ಟರ್ಸ್ ರೆಡಿಯಾಗಿದೆ. ಒಂದು ದೊಡ್ಡ ಸಂಪು, ಒಂದು ಎರಡು ಲಕ್ಷ ಲೀಟರ್ನ ನೀರಿನ ವ್ಯವಸ್ಥೆ. ಈಗಾಗಲೇ ಆರು ಬೋರ್ವೆಲ್ಗಳು, ಬಾವಿ ನೀರು ಕಡಿಮೆ ಆಗಿದ್ರೂ ಬೋರ್ವೆಲ್ ನೀರು ಕಡಿಮೆ ಆಗೋದೇ ಇಲ್ಲ. ಈಗಾಗಲೇ ಏಪ್ರಿಲ್ ಬರ್ತಾ ಇದೆ, ಬಾವಿಯಲ್ಲಿ ಇನ್ನೂ ನೀರು ಇದೆ. ಅದಕ್ಕೆ ಒಂದು ಬೋರ್ವೆಲ್ಗಳನ್ನು ಮಾಡಿದ್ದೀವಿ. ಇಡೀ ಕಟ್ಟಡಕ್ಕೆ ಒಂದು ಲಿಫ್ಟು ಈಗಾಗಲೇ ನಾವು ಇನ್ಸ್ಟಾಲ್ ಮಾಡಿ ಅದನ್ನು ಪ್ರಾರಂಭ ಮಾಡೋರಿದ್ದೀವಿ. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ಅಂದರೆ, ಏಪ್ರಿಲ್ ಮೂವತ್ತನೇ ತಾರೀಕು ಈ ಕಟ್ಟಡದ ಲೋಕಾರ್ಪಣೆ ಅಂದರೆ ಉದ್ಘಾಟನೆ ಆಗಲಿದೆ. ಈ ಉದ್ಘಾಟನೆಗೆ ನಮ್ಮ ಉಡುಪಿ ಮಠದ ಖ್ಯಾತ ಪೇಜಾವರ ಮಠದ ಪೀಠಾಧಿಕಾರಿಗಳು ಬರೋರಿದ್ದಾರೆ. ಹಾಗೆಯೇ ಚಂದ್ರ ಯಶಸ್ವಿ ಚಂದ್ರಯಾನ ಮಾಡಿದಂಥ ಇಸ್ರೋ ಮಾಜಿ ಚೇರ್ಮನ್ ವಿ ಸೋಮನಾಥನ್ ಬರೋರಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ಸಿನ ಅಖಿಲ Bharat general secretary, all India general secretary ಅವರು ಇಲ್ಲಿಗೆ ಬರೋರಿದ್ದಾರೆ. ಮಾನ್ಯ ಶ್ರೀ ದತ್ತಾತ್ರೇಯ ಹೊಸಬಾಳೆಯವರು ಇಲ್ಲಿ ಬರೋರಿದ್ದಾರೆ. ಹೀಗೆ ಒಂದು ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಇಲ್ಲಿ ಆಗೋದಿದೆ. ಈ ಜಾಗಕ್ಕೆ ನಾವು ಕೇಶವನಗರ ಅಂತ ಒಂದು ಹೆಸರಿಟ್ಟಿದ್ದೀವಿ.
ಕೇಶವನಗರ.
ಕೇಶವನಗರ ಈ ಲೊಕ್ಯಾ ಈ ಒಂದು ಇಪ್ಪತ್ತು ಎಕರೆ ಪ್ರದೇಶಕ್ಕೆ ಕೇಶವನಗರ ಅಂತ ಹೆಸರಿಟ್ಟಿದ್ದೀವಿ. ಕೇಶವನಗರ, ಚೇರ್ಕಾಡಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ. ಇದು ಈ ಸ್ಥ ಸ್ಥಳದ ಒಂದು ವಿಶೇಷತೆ. ಹಾಗಾಗಿ ಎಲ್ಲ ದೃಷ್ಟಿಯಿಂದನೂ ಸುಸಜ್ಜಿತವಾಗಿ ಆಗುವಂಥ ಈ ಕಟ್ಟಡ ಜೊತೆಗೆ ಇನ್ನೊಂದು ಇಲ್ಲಿನ ಸ್ಥಾನೀಯರ ಬೇಡಿಕೆ ಮೇರೆಗೆ ಯಾರಿಗೆ ಸಂಜೆ ತನಕ ಇದ್ದಾಗ ಮಧ್ಯಾಹ್ನದ ಊಟ ಒಂದು ವ್ಯವಸ್ಥೆಯನ್ನು ನಾವು ಯೋಚನೆ ಮಾಡ್ತಾ ಇದ್ದೇವೆ.
ಹಾ, ಕೇವಲ ಹಾಸ್ಟೆಲ್ ಮಾತ್ರ ಅಲ್ಲ, ಈಗ ಬೆಳಿಗ್ಗೆ ಬಂದು ಸಂಜೆ ಹೋಗುವ ವಿದ್ಯಾರ್ಥಿಗಳು, ಡೇ ಸ್ಕಾಲರ್ಸ್ಗಳಿಗೂ ಕೂಡ ಊಟದ ವ್ಯವಸ್ಥೆ.
ಅಲ್ಲ, ಊಟದ ವ್ಯವಸ್ಥೆಯನ್ನು ಕೆಲವರು ಅನಾನುಕೂಲ ಇದೆ ಅಂತ ಇಪ್ಪತ್ತೈದು ಬಸ್ಸುಗಳ ವ್ಯವಸ್ಥೆ ಮಾಡಿದ್ದೀವಿ. ಬಹಳ ಮುಖ್ಯವಾದ್ದು ಎಲ್ಲ ಕಡೆಯಿಂದ ಸುಮಾರು ಇಪ್ಪತ್ತೈದು ರೂಟು ಆಯ್ಕೆ ಮಾಡಿದ್ದೀವಿ. ಅದು ಕಾರ್ಕಳ ಇರ್ಬೋದು, ಕಾಪು ಇರ್ಬೋದು, ಹೆಬ್ರಿ ಇರ್ಬೋದು, ಅಥವಾ ಈ ಕಡೆ ಶಂಕರನಾರಾಯಣ ಇರ್ಬೋದು, ಕುಂದಾಪುರ ಇರ್ಬೋದು, ಮಲ್ಪೆ, ಉಡುಪಿ, ಮಣಿಪಾಲ, ಎಲ್ಲ ಕಡೆಯಿಂದನೂ ಬಸ್ಗಳ ವ್ಯವಸ್ಥೆ ಆಗಿದೆ. ಎಲ್ಲ ರೂಟಿನಲ್ಲಿಯೂ ವಿದ್ಯಾರ್ಥಿಗಳ ನೋಂದಣಿಯಾಗಿದೆ, ದಾಖಲಾತಿ ಆಗಿದೆ.
ಆ ಬಸ್ಸುಗಳಲ್ಲಿ ಇನ್ನೂ ನಾವು ಬೇಕಾದರೆ ಕೆಲವು ಮಕ್ಕಳನ್ನು ಸೇರಿಸಲಿಕ್ಕೆ ಅವಕಾಶ ಇದೆ, ಮಕ್ಕಳಿಗೆ ಬರಲಿಕ್ಕೆ ಅವಕಾಶ ಇದೆ. ಈಗ ಉದಾಹರಣೆಗೆ ಅಜಕ್ಕಾರು, ಮುನಿಯಾಲು, ಪೆರ್ಡೂರು ಮೂಲಕ ಜನ ಬರ್ತಾರಂತ ಒಂದು ಪಟ್ಟಿ ಬಂದಿದೆ. ಆ ಕಡೆಯೂ ಒಂದು ಬಸ್ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಯಾವ ರೂಟಲ್ಲಿ ಒಂದು ಹತ್ತರಿಂದ ಹದಿನೈದು ಜನ ಮಕ್ಕಳು ಬರ್ತಾರಂತ ನಮ್ಗೆ ಗೊತ್ತಾಗುತ್ತೆ, ಆ ರೂಟಿಗೂ ಬಸ್ ಹಾಕ್ತಾ ಇದ್ದೀವಿ. ಈಗಾಗಲೇ ಇಪ್ಪತ್ತೈದು ಬಸ್ಸು ಕಾಲೇಜುಗಳಿಗೆ, ಕಾಲೇಜಿಗೆ ಮತ್ತು ಸ್ಕೂಲಿಗೆ ನಾವು ಯೋಚನೆ ಮಾಡಿದ್ದೀವಿ. ಕಾಲೇಜಿನಲ್ಲಿ ಪಿ ಯು ಸಿಯ ಕಾಮರ್ಸ್, ಸೈನ್ಸಿನ ಎರಡು ಭಾಗ, ಕಾಮರ್ಸ್ ಇದೆ. ಒಂದು ಸಂತೋಷ ಅಂದರೆ ಮೂರೂ ಕಡೆಯೂ ಒಳ್ಳೆಯ ಪ್ರತಿಕ್ರಿಯೆ, ಅಂದರೆ ಅಡ್ಮಿಷನ್ಗಳು ಆಗ್ತಾ ಇದ್ದಾವೆ. ಹಾಸ್ಟೆಲ್ಗೂ ಅಡ್ಮಿಷನ್ ಆಗ್ತಾ ಇದೆ, ಬಾಯ್ಸ್ ಹಾಸ್ಟೆಲು ಅಡ್ಮಿಷನ್ ಆಗ್ತಾ ಇದೆ. ಸೊ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಸೊ ಊಟ, ತಿಂಡಿ ಈ ವ್ಯವಸ್ಥೆಗಳು ಒಂದು ಒಳ್ಳೆಯ ಹೈಜಿನಿಕ್ಕು ಅಥವಾ ಆರೋಗ್ಯಯುತವಾದಂಥ ಆಹಾರವನ್ನು ಕೊಡುವಂಥ ಕೆಲಸವನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಸೂಕ್ತ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಈ ಕಟ್ಟಡದ ಲೋಕಾರ್ಪಣೆ ಏಪ್ರಿಲ್ ಮೂವತ್ತರಂದಿದೆ, ಅದು ಸಂಜೆ ನಾಲ್ಕೂವರೆಗೆ. ಆದರೆ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆಯಿಂದ ರಕ್ಷಗ್ನೋಮ, ವಾಸ್ತು ಹೋಮ, ಸುದರ್ಶನ ಹೋಮ ಇದೆಲ್ಲವನ್ನು ಶುದ್ಧೀಕರಣದ ಕೆಲಸವನ್ನು ಮಾಡಿ, ಗೋಪೂಜೆ ಮಾಡಿ ಗೋವನ್ನು ಕರ್ಕೊಂಬರುವಂಥದ್ದು. ಮರುದಿವಸ ಬೆಳಿಗ್ಗೆ ಗೃಹ ಪ್ರವೇಶ, ಗೃಹ ಪ್ರವೇಶ ಆದಮೇಲೆ ಗಣಹೋಮ, ಆಮೇಲೆ ಸರಸ್ವತಿ ಹೋಮ. ಇಲ್ಲಿ ನಾವು ಈ ಜಾಗದಲ್ಲಿ ಒಂದು ಮಂಟಪ ಮಾಡಿ ಒಂದು ಪಂಚಲೋಹದ ಸರಸ್ವತಿ ವಿಗ್ರಹವನ್ನು ಶಾಶ್ವತವಾಗಿ ಸ್ಥಾಪನೆ ಮಾಡೋರಿದ್ದೇವೆ.
ಹಾ
ಮಂಟಪ ಸಿದ್ಧ ಆಗ್ತಾಯಿದೆ ಈ ಜಾಗದಲ್ಲಿ.
ಹಾ ಈ ಜಾಗದಲ್ಲಿ ಹಾ
ಅಂದರೆ ಮಕ್ಕಳಿಗೆ ಸರಸ್ವತಿಯನ್ನು ವಂದಿಸಿ ಅವರು ಕ್ಲಾಸ್ ಒಳಗೆ ಹೋಗುವಂಥ ಒಂದು ನಿತ್ಯ ಆ ಕೆಲಸವನ್ನು ಮಾಡುವಂಥದ್ದು ವ್ಯವಸ್ಥೆಯೂ ಇಲ್ಲಿ ಬರುತ್ತೆ. ಇನ್ನೊಂದು ತಿಂಗಳಲ್ಲಿ ಅದೆಲ್ಲ ವ್ಯವಸ್ಥೆಗಳಾಗುತ್ತೆ. ಆ ಗೃಹ ಪ್ರವೇಶದ ಪೂರ್ಣಾಹುತಿ ಸಂದರ್ಭದಲ್ಲಿ ನಮ್ಮ ಉಡುಪಿಯ ಅದಮಾರು ಮಠದ ಹಿರಿಯ ಸ್ವಾಮಿಗಳು ಬಂದು ನಮಗೆ ಆಶೀರ್ವಚನ ಮಾಡೋರಿದ್ದಾರೆ. ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಗಳು ಈಗ ಯೋಚನೆಗಳಾಗಿವೆ. ಈಗ ನಾವು ನಿಂತಿರುವ ಜಾಗ ಪೂರ್ವಕ್ಕೆ ಮುಖ ಮಾಡಿ ಇರುವಂಥ ಒಂದು ಕಟ್ಟಡದ ಇನ್ನೊಂದು ಭಾಗವನ್ನು ನಾವು ಈಗ ಮಾಡ್ತಾ ಇದ್ದೇವೆ. ಮುಂದಿನ ವರ್ಷಕ್ಕೆ ನಮ್ಮ ಈಗಾಗಲೇ ಸಂಖ್ಯೆ ಆಗಿರೋದ್ರ ಹಿನ್ನೆಲೆಯಲ್ಲಿ ಮುಂದಿನ ವರ್ಷಕ್ಕೆ ಅಡ್ಮಿಷನ್ ಮಾಡೋ ದೃಷ್ಟಿಯಿಂದ ಇಲ್ಲಿ ಇಲ್ಲಿಯೂ ನೆಲಮಹಡಿ ಬರುತ್ತೆ, ಆಮೇಲೆ ಒಂದು ದೊಡ್ಡ ಹಾಲ್ ಬರುತ್ತೆ, ಏಳ್ನೂರು ಎಂಟುನೂರು ಜನ ಕೂತ್ಕೊಳ್ಳೋ ಒಂದು ವಿಶಾಲವಾದಂಥ ಒಂದು ಸಭಾಂಗಣ. ಅದ್ರ ಮೇಲೆ ಕ್ಲಾಸ್ ರೂಮ್ಗಳಿಗೆ ಬರ್ತವೆ. ಇದೇ ರೀತಿಯ ಇನ್ನೊಂದು ಕಟ್ಟಡ ಇಲ್ಲಿ ಮುಂದಿನ ವರ್ಷದ ಇಷ್ಟೊತ್ತಿಗೆ ಮೇಲೆ ಬರುತ್ತೆ. ಅದಕ್ಕೋಸ್ಕರ ಆ ಕಟ್ಟಡದ ಕೆಲಸವನ್ನು ಈಗ ನಾವು ಕಾಮಗಾರಿಯನ್ನು ಶುರು ಮಾಡಿದ್ದೀವಿ. ಹೆಣ್ಣು ಮಕ್ಕಳ ವಸತಿ ನಿಲಯ, ಇನ್ನೂರೈವತ್ತು ಹೆಣ್ಣು ಮಕ್ಕಳಿಗೆ ವಸತಿ ನಿಲಯ ಇಲ್ಲಿ ವ್ಯವಸ್ಥೆ ಆಗಿದೆ.
ಇನ್ನೂರ ಐವತ್ತು
ಐವತ್ತು ಒಂದು ಸುಸಜ್ಜಿತವಾದಂಥ ಕಟ್ಟಡ ಮೇಲ್ಗಡೆಯಿಂದ ಅಂತಿಮ ಹಂತಕ್ಕೆ ಬಂದಿದೆ. ಕೆಳಗಡೆ ಡೈನಿಂಗ್ ಹಾಲ್ ಇದೆ. ಇನ್ನೂರೈವತ್ತು ಜನ ಕೂತ್ಕೊಂಡು ಊಟ ಮಾಡುವಂಥ ಡೈನಿಂಗ್ ಹಾಲನ್ನು ನಾವು ಈಗ ರೆಡಿ ಮಾಡ್ತಾ ಇದ್ದೇವೆ. ಈ ಕಟ್ಟಡದ ಕಾಮಗಾರಿಯು ಏಪ್ರಿಲ್ ಮೂವತ್ತನೇ ತಾರೀಕು ಮುಗಿಯೋಗಿದೆ. ಇದಕ್ಕೂ ಒಂದು ಲಿಫ್ಟಿನ ವ್ಯವಸ್ಥೆ ಇದೆ. ಇದು ಡೈನಿಂಗ್ ಹಾಲ್ ಅಂತಿಮ ರೂಪಕ್ಕೆ ಬರ್ತಾ ಇದೆ. ಒಮ್ಮೆ ಇನ್ನೂರೈವತ್ತು ಜನ ಕೂತ್ಕೊಂಡು ಊಟ ಮಾಡುವಷ್ಟು ವ್ಯವಸ್ಥೆಯನ್ನು ಯೋಚನೆ ಮಾಡಿದೆ. ಈ ವರ್ಷದಿಂದನೇ ಇದು ಕಾರ್ಯಾರಂಭ ಆಗುತ್ತೆ.
ಸರ್, ಈ ಹಾಸ್ಟೆಲು ಪಿ ಯು ಸಿ ಅವರಿಗೆ ಮಾತ್ರನಾ ಅಥವಾ ಹೈಸ್ಕೂಲು ಅಥವಾ ಇವರಿಗೂ ಕೂಡ?
ಇಲ್ಲ, ಪಿ ಯು ಸಿ ಅವರಿಗೆ ಮಾತ್ರ.
ಹಾಂ
ಇದು ಪಿ ಯು ಸಿ ಹೆಣ್ಮಕ್ಳಿಗೆ ಮಾತ್ರ. ಇಲ್ಲಿ ಒಂದರಲ್ಲಿ ನಾಲ್ಕು ಜನ ಉಳಿತಾರೆ. ನಾಲ್ಕು ಮಂಚ, ನಾಲ್ಕು ಟೇಬಲು. ಅವರಿಗೆ ಬಟ್ಟೆ ಒಣಗಾಕಲಿಕ್ಕೆ ಬಾಲ್ಕನಿ ಇದೆ. ಅವರಿಗೆ ಕಬೋರ್ಡ್ ಕೊಡ್ತೀವಿ ಒಂದೊಂದು, ಒಬ್ಬೊಬ್ರಿಗೆ ಒಂದೊಂದು. ಆಮೇಲೆ ಟಾಯ್ಲೆಟ್ ಬೇರೆ, ವಾಶ್ ಬೇಸಿನ್ ಬೇರೆ, ಸ್ನಾನದ ಕೊಠಡಿ ಬೇರೆ, ನಾಲ್ಕು ಜನಕ್ಕೆ. ಇಲ್ಲಿ ಅವರ ಬಟ್ಟೆಗಳನ್ನಿಡಲಿಕ್ಕೆ ವಾರ್ಡ್ರೂಪ್ಗಳೆಲ್ಲ ರೆಡಿ ಮಾಡಿ ಕೊಡ್ತೀವಿ. ಒಂದು ರೂಮ್ನಲ್ಲಿ ನಾಲ್ಕು ಜನ.
ಹಾಂ ಇದೇ ರೀತಿಯ ರೂಮ್ಗಳಲ್ಲ ಸರ್ ಎಲ್ಲವೂ ಕೂಡ?
ಇದೇ ರೀತಿಯ ರೂಮ್ಗಳು. ಇಲ್ಲಿ ಆ ಕಡೆ ಈ ಕಡೆಯಿಂದ ಒಂದು ದೊಡ್ಡ ಹಾಲ್ ಸ್ಟಡಿ ರೂಮ್ ಮಾಡಿದ್ದೀವಿ.
ಹಾಂ
ಅವರಿಗೆ ರೂಮ್ನಲ್ಲಿ ಓದಲಿಕ್ಕೆ ಸಂಜೆ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಓದಬೇಕು ಅಂದರೆ ಗಾಳಿಗೆ ಅದಕ್ಕೂ ಒಂದು ಎರಡು ಕಡೆಯಿಂದನೂ ಅಲ್ಲಿಯೂ ಟೇಬಲ್ ವ್ಯವಸ್ಥೆ.
ಹಾಂ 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 ಪ್ರತಿ ಫ್ಲೋರಲ್ಲೂ ಕೂಡ.
ಪ್ರತಿ ಫ್ಲೋರಲ್ಲೂ ಎರಡೆರಡು ಸ್ಟಡಿ ರೂಮ್ ಅಂತ ಇರುತ್ತೆ. ಅಲ್ಲಿ ಅವರು ಕೂತ್ರೆ ಅವರಿಗೆ ಡೌಟ್ ಕ್ಲಿಯರೆನ್ಸ್ಗೆ ಲೆಕ್ಚರರ್ಸ್ ಬರ್ತಾರೆ.
ಹಾಂ
ಇಲ್ಲಿ ಲೆಕ್ಚರರ್ಸ್ಗಳಿಗೆ ವಸತಿ ವ್ಯವಸ್ಥೆ ಮಾಡಿದ್ದೀವಿ. ಪಿ ಯು ಕಾಲೇಜಿನ ಮೂರು ಜನ ಲೆಕ್ಚರರ್ ಇಲ್ಲೇ ಉಳಿತಾರೆ.
ಓ, ಇಲ್ಲೇ ಉಳಿತಾರೆ. ಹಾಂ ಹಾಂ ಓ, ಇದು ಸ್ಟಡಿ ರೂಮ್.
ಹೌದು, ಸ್ಟಡಿ ರೂಮ್ ಈ ಥರ ಎರಡು ರೂಮ್ ಬರುತ್ತೆ, ಆ ಕಡೆನೂ ಇದೆ.
ಸೊ ಇಲ್ಲೂ ಇದೆ, ಅಲ್ಲೂ ಆರಂಭದಲ್ಲೂ ಇದೆ.
ಗಾಳಿ ಬೆಳಕಿರುವಂಥ ಒಂದು ಒಳ್ಳೆ ರೂಮನ್ನು ವ್ಯವಸ್ಥೆ ಮಾಡಿದ್ವಿ. ಪ್ರತ್ಯೇಕ ವಾರ್ಡನ್ ಕೊಠಡಿ ಇದೆ, ವಾರ್ಡನ್ದು. ಸೊ ಇದೇ ಥರ ಎಲ್ಲ ಫ್ಲೋರ್ನಲ್ಲಿಯೂ ವ್ಯವಸ್ಥೆ ಮಾಡಿ ಏಳು ಫ್ಲೋರ್ ಇದೆ.
ಸರ್, ನೀವು ಕರ್ನಾಟಕದ ಬೇರೆ ಬೇರೆ ಕಡೆ ನಿಮ್ಮ ಸಂಸ್ಥೆಗಳಿದೆಯಲ್ಲ ಸರ್, ಸೊ ಒಂದು ಕಟ್ಟಡ ಒಂದು ಎಲ್ಲವನ್ನ ಇದು ಮಾಡಿದಾಗ ಉಡುಪಿ ಹೇಗೆ ಭಿನ್ನವಾಗಿದೆ ಸರ್? ಭಿನ್ನ.
ಒಂದು ರೀತಿಯಲ್ಲಿ ಹೇಳಿದರೆ ಒಮ್ಮೆಲೆ ಇಷ್ಟು ದೊಡ್ಡ ಪ್ರಮಾಣದ ಕಟ್ಟಡದ ಕಾಮಗಾರಿಗಳನ್ನು ನಾವು ಎಲ್ಲಿಯೂ ತೊಗೊಂಡಿರಲಿಲ್ಲ.
ಹಾಂ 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 ಹಾಂ
ಇದು ಒಮ್ಮೆಲೆ ಸಾವಿರ ಮಕ್ಕಳಿಗೆ ಸ್ಕೂಲು ಬಿಲ್ಡಿಂಗು, ಒಂದು ಇನ್ನೂರೈವತ್ತು ಮಕ್ಕಳಿಗೆ ಹಾಸ್ಟೆಲು, ಇಪ್ಪತ್ತು ಎಕರೆ ದೊಡ್ಡ ಜಾಗದಲ್ಲಿ ಒಮ್ಮೆಲೆ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದು ಇದೇ.
ಹಾಂ
ಎರಡನೇದು, ಮೈದಾನದಲ್ಲಿಯೂ ವಿಶಾಲವಾಗಿ ನಾಲ್ನೂರು ಮೀಟರ್ ಟ್ರ್ಯಾಕು, ಈ ಥರದ ಸಂಗತಿಗಳನ್ನೆಲ್ಲ ಅಳವಡಿಸಿದ್ದು ಉಡುಪಿಯಲ್ಲಿ.
ಹಾಂ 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 ಉಡುಪಿಯಲ್ಲೇ.
ಮತ್ತು ಒಂದೊಂದು ಕಟ್ಟಡದಿಂದ ಒಂದೊಂದು ಕಟ್ಟಡಕ್ಕೆ ನಮಗೆ ವಿಶೇಷ ಅನುಭವಗಳಾಗಿವೆ. ಆ ಕೊರತೆಗಳನ್ನು ಸರಿ ದೂಗಿಸ್ತಾ ದೂಗಿಸ್ತಾ ಸಣ್ಣ ಸಣ್ಣ ಸಂಗತಿಗಳಿರ್ಬೋದು, ಅದು ಟಾಯ್ಲೆಟ್ ಸಂಗತಿ ಪಟ್ಟಿರ್ಬೋದು, ಅಥವಾ ಫ್ಲೋರಿಂಗ್ ಸಂಬಂಧಪಟ್ಟಿದ್ದಿರ್ಬೋದು, ಗಾಳಿ ಬೆಳಕಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಅದರ ವಿಶಾಲತೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಇಂಪ್ರೂವ್ ಮಾಡ್ತಾ ಬಂದ್ವಿ ನಾವು. ಅಂದರೆ ಮಕ್ಕಳಿಗೆ ಅನುಕೂಲವಾಗುವಂಥದ್ದರಲ್ಲೇ ಹೆಚ್ಚು ಗಮನ ಕೊಟ್ಟು ಕೊಟ್ಟು ಪ್ರಾಯಶಃ ಉಡುಪಿಯಲ್ಲಿ ನಾವು ಎಲ್ಲ ನಮ್ಮ ಲೇಟೆಸ್ಟ್ ಟೆಕ್ನಾಲಜಿಗಳನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ದೀವಿ ಮಕ್ಕಳಿಗೆ. ಈಗ ಉದಾಹರಣೆಗೆ ಲ್ಯಾಪ್ಟಾಪ್ನಲ್ಲಿ ಅವ್ರು ಓದಬೇಕಾದ್ರೆ ಅವರ ಮಂಚದ ಹತ್ರನೇ ಒಂದು ಪ್ಲಗ್ ಕೊಡಬೇಕು, ಸಣ್ಣ ಸಣ್ಣ ವಿಷಯ ಇರ್ಬೋದು ಅದು.
ಹೌದು
ಅವರು ನೈಟ್ ಹೊತ್ತು ಜಾಸ್ತಿ ಕೂತ್ಕೋಬೇಕು, ಅದಕ್ಕೆ ಬೆಡ್ ಲೈಟ್ ಬೇಕು ಅಂತ ಹೇಳೋದು, ಅದಕ್ಕೆ ಬೇಕು, ಈ ಥರ ಸಣ್ಣ ಸಣ್ಣ ಸಂಗತಿಗಳು ಗಮನದಲ್ಲಿಟ್ಟುಕೊಂಡು ಎಲ್ಲ ಡಿಟೇಲ್ಡಾಗಿ ಮಾಡಿ ಅದನ್ನು ಆರ್ಕಿಟೆಕ್ಟ್ ಹತ್ರ ಚರ್ಚೆ ಮಾಡಿ ಅದನ್ನೆಲ್ಲ ಇನ್ಕ್ಲೂಡ್ ಮಾಡ್ತಾ ಬಂದಿದ್ದೀವಿ. ಮಕ್ಕಳಿಗೆ ರಿಕ್ರಿಯೇಷನ್ ಬೇಕು. ಇದು ಇಷ್ಟು ದೊಡ್ಡ ವಾತಾವರಣದಲ್ಲಿ ನಾವು ತುಂಬ ಮರ ಗಿಡಗಳನ್ನು ನ್ಯಾಚುರಲ್ ಒಂದು ವ್ಯವಸ್ಥೆಯನ್ನು ಮಾಡೋರಿದ್ದೀವಿ. ಯಾಕಂದರೆ ಮಕ್ಕಳಿಗೆ ಓದ್ತಾ ಓದ್ತಾ ಅದರ ಒಂದು ಸೌಂದರ್ಯ ನೋಡ್ತಾ ನೋಡ್ತಾ ಅವರಿಗೆ ಮನಸ್ಸಿಗೆ ಹಿತ ಕೊಡುತ್ತೆ ಅಂದರೆ ಇವತ್ತಿನ ಕಾಲದ ಒಂದು ಕಲ್ಪನೆ.
ಹಾ, ಒಮ್ಮೆ ಕಟ್ಟಡದ ನಿರ್ಮಾಣದೆಲ್ಲ ಆದ ಮೇಲೆ ಮತ್ತೆ ಹಾ
ಹೌದು, ಈಗ ಈ ಮಳೆಗಾಲದಲ್ಲಿ ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಡಬೇಕು ಅಂತ ಹೇಳುವಂಥದ್ದು ನಾವು ಯೋಚನೆ ಮಾಡಿದ್ದೀವಿ. ಒಂದು ಸಾವಿರ ಜನಕ್ಕೆ ಅಡುಗೆ ಮಾಡುವಂಥ ಒಂದು ಅಡುಗೆ ಮನೆ, ಎಲ್ಲ ಥರದ ವ್ಯವಸ್ಥೆಗಳು ನಾವು ಮಾಡ್ತೀವಿ. ಈಗ ಇದು ಈಗ ನೋಡಲಿಕ್ಕೆ ಹೇಗಿದ್ರೂ ಇನ್ನೊಂದು ಹದಿನೈದು ದಿವಸದಲ್ಲಿ ಇದು ಕೆಲಸ ಸಂಪೂರ್ಣ ಆಗುತ್ತೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಈಗಾಗಲೇ ಎಕ್ವಿಪ್ಮೆಂಟ್ಗಳು, ಸಲಕರಣೆಗಳನ್ನು ಆರ್ಡರ್ ಮಾಡಿದ್ದೀವಿ, ಅದು ಬಂದು ಸೇರಿಕೊಳ್ಳುತ್ತೆ ಇಲ್ಲಿ. ಅಂದರೆ ಒಟ್ಟಾರೆ ಏಪ್ರಿಲ್ ಇಪ್ಪತ್ತು ಇಪ್ಪತ್ತೈದರೊಳಗೆ ಈ ಅಡುಗೆ ಮನೆ ರೆಡಿ ಆಗ್ತದೆ. ಎಂಟು ವಸತಿ ನಿಲಯಗಳದ್ದು ತಯಾರಿ ಆಗ್ತಾ ಇದೆ. ಏಪ್ರಿಲ್ ಎಂಡು ಮೇ ಹದಿನೈದರೊಳಗಾಗಿ ಇದು ಮುಗೀತದೆ. ನೀವು ನೋಡಿದಾಗ ಎಲ್ಲ ಕಡೆ ಕೆಲಸ ನಡೀತಾ ಇದೆ, ಹಾಗಾಗಿ
ಅದ್ ನೀವು ಹೇಳಿದ ಹಾಗೆ ಒಂದು ನಾಲ್ಕುನೂರು ಜನ ಎಟ್ ಎ ಟೈಮ್ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾ ಇದೆ. ರಾಷ್ಟ್ರೋತ್ಥಾನದ ಸೈಟ್ ಆಫೀಸ್ ಇದು. ಇಲ್ಲಿ ಬಂದು ಜನ ತಮ್ಮ ಚ ಚರ್ಚೆಗಳನ್ನು ಮಾಡೋದ್ರ ಜೊತೆಗೆ ಬ್ರಹ್ಮಾವರದ ಮಧುವನದಲ್ಲಿಯೂ ನಮ್ಮದು ರೆಗ್ಯುಲರ್ ಆಫೀಸ್ ಇದೆ. ಹೆಚ್ಚಿನ ಅಡ್ ಅಡ್ಮಿಷನ್ಸ್ಗಳು ಇನ್ನೊಂದು ಮತ್ತೊಂದು ಅಲ್ಲಿ ದೊಡ್ಡ ಕಚೇರಿ ಇದೆ. ಸೈಟಲ್ಲಿ ಈ ಕಟ್ಟಡದ ನೋಡೋದಕ್ಕೋಸ್ಕರ ಅನೇಕ ಪೋಷಕರು ಬರ್ತಾರೆ. ಅವರಿಗೆ ತೋರಿಸೋ ದೃಷ್ಟಿಯಿಂದ ಇಲ್ಲೊಂದು ಆಫೀಸನ್ನು ಓಪನ್ ಮಾಡಿದ್ದೀವಿ. ನೂರಾರು ಜನ ಇಲ್ಲಿಗೂ ಬಂದು ಹೋಗ್ತಾ ಇದ್ದಾರೆ. ಇನ್ನೊಂದು ಬಹಳ ಮುಖ್ಯವಾದಂದರೆ, ನಾನು ಈಗಾಗಲೇ ಹೇಳಿದಾಗೆ ಏಪ್ರಿಲ್ ಮೂವತ್ತಕ್ಕೆ ಸಂಜೆ ನಾಲ್ಕುವರೆಗೆ ಪೂಜ್ಯ ಪೇಜಾವರ ಶ್ರೀಗಳ ಆಶೀರ್ವಚನದಲ್ಲಿ, ದಿವ್ಯ ಸಾನ್ನಿಧ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ, ಜನರಲ್ ಸೆಕ್ರೆಟರಿ ಆದಂತಹ ಶ್ರೀಯುತ ಮಾನ್ಯ ದತ್ತಾತ್ರೇಯ ಹೊಸಬಾಳೆಯವರು ಸಮ್ಮುಖದಲ್ಲಿ ಯಶಸ್ವಿಯಾಗಿ ಚಂದ್ರಯಾನ ಮಾಡಿದಂತಹ ಇಸ್ರೋನ ಮಾಜಿ ಚೇರ್ಮನ್ ಸೋಮನಾಥ್ ಅವರ ಉಪಸ್ಥಿತಿಯಲ್ಲಿ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮ ಆಗುತ್ತಿದೆ. ನಾನು ಈ ಮೂಲಕ ನಮ್ಮ Udupiya Kandeera ಚಾನೆಲ್ ಮುಖಾಂತರ ಅವರ ಬಂಧುಗಳಿಗೆ, ಮಾತೆಯರಿಗೆ, ಸಜ್ಜನರಿಗೆ ಎಲ್ಲರಿಗೂ ವಿನಂತಿಸ್ತಾ ಇರೋದು, ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕು. ಸಂಜೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ರಾಷ್ಟ್ರೋತ್ಥಾನದ ಉಡುಪಿ ಪ್ರಾಜೆಕ್ಟಿಗೆ ಹರಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಉಡುಪಿಯ ಎಲ್ಲ ಜಿಲ್ಲಾ ಬಾಂಧವರಲ್ಲಿ, ತಾಯಂದಿರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.